ಶ್ರೀ ಕ್ಷೇತ್ರ ಗಾಣಗಟ್ಟೆ ಮಾಯಮ್ಮ ದೇವಸ್ಥಾನದ ಒಳಗಡೆ ನೋಡಿ ಜನ ಫುಲ್ಲು. ಒಳಗಡೆ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಫುಲ್ ಆರಾಮ್ ಚೆನ್ನಾಗಿ ಮಾಡಿ.
ಸ್ನೇಹಿತರೆ, ಇಲ್ಲಿ ಗಮನಿಸಿ, ಆ ಹೆಣ್ಣು ತಾಯಿನ ಏನೋ ಹರಕೆ ಕಟ್ಟಿರ್ತಾರೆ ನೋಡಿ, ಆ ದುಡ್ಡಿಂದು ಎಲ್ಲ ಒಂದು ಹಾರ ಮಾಡ್ಕೊಂಡ್ ಬಂದಿದ್ದಾರೆ ನೋಡಿ. ಇಲ್ಲಿ ಹರಕೆ ತುಂಬ ಜನ ಮಾಡ್ತಾರೆ, ಈಡೇರಿದವರು ಮತ್ತೆ ಅದನ್ನ ತಾಯಿಗೆ ಅರ್ಪಿಸ್ತಾರೆ. ನಮ್ಮ ಕಡಬನಕಟ್ಟೆ ಗ್ರಾಮದ ರಘುಮೂರ್ತಿ ಸಾಹೇಬರು ಬಂದಿದ್ದಾರೆ ನೋಡಿ. ಹೀಗೆ ದರ್ಶನ ಪಡ್ಕೊಂಡು ಹೊರಗಡೆ ಹೋಗ್ತಾ ಇದ್ದಾರೆ. ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ MLA ಸಾಹೇಬರು ಮತ್ತು ಈಗ ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದಾರೆ. ದೇವಿಯ ದರ್ಶನ ಪಡ್ಕೊಂಡು ಈಗ ತಾನೇ ಹೊರಗಡೆ ಹೋಗ್ತಾ ಇದ್ದಾರೆ. ನಾವು ದರ್ಶನದ ಸಾಲಲ್ಲಿದ್ದೀವಿ ನೋಡಿ, ಎಷ್ಟು ಜನ. ದೇವಸ್ಥಾನ ಚಿಕ್ಕದು, ಅಂದರೆ ಒಳಗಡೆ ಗರ್ಭಗುಡಿ ಚಿಕ್ಕದು. ಸ್ನೇಹಿತರೆ, ದೇವಿ ದರ್ಶನ ಮಾಡಿಸ್ತೀನಿ ನೋಡಿ, ತುಂಬ ರಶ್ ಇದೆ. ನೋಡಿ, ದುಡ್ಡಲ್ಲೇ ಅಲಂಕಾರ ಮಾಡಿದ್ದಾರೆ ನೋಡಿ ದೇವಿನ. ಸ್ನೇಹಿತರೆ, ಈಗ ತಾನೇ ದೇವಿಯ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ವಿ. ನೋಡಿ, ಇದು ರಾಜಗೋಪುರ. ಸ್ನೇಹಿತರೆ ನಮಸ್ಕಾರ. ಇದು ಗಾಣಗಟ್ಟೆ ಮಾಯಮ್ಮ ದೇವಿ ಇದೆಯಲ್ವಾ, ಇದು ಇಲ್ಲಿ ಮಾಯಮ್ಮ ದೇವಿ ಗಾಣಗಟ್ಟೆಯಿಂದ ಬಂದು ಇಲ್ಲಿ ಉಡೇಮ್ ಹತ್ರ ನೆಲೆಸಿದಾಳೆ ಅಂತಾರಲ್ವಾ. ಉಡೇಮ್ ಈ ಹಳ್ಳಿ ಹತ್ರ ಕಾಡಲ್ಲಿದೆ, ಅಂದರೆ ಸ್ವಲ್ಪ ಊರಿಂದ ಒಂದು 2 ಕಿಲೋಮೀಟ್ರ್ ಹೊರಗಡೆ ಇದೆ. ಅಲ್ಲಿಗೂ ಬಂದಿದ್ದೀವಿ ಇವತ್ತು. ಗಾಣಗಟ್ಟೆ ಕ್ಷೇತ್ರದಲ್ಲಿ ಜಾತ್ರೆ ಇತ್ತಲ್ವಾ, ಜಾತ್ರೆ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೀವಿ ನೋಡೋಣ ಅಂತೇಳಿ. ನೋಡಿ, ಸೇಮ್ ಅಲ್ಲಿ ಯಾವ ಥರ ಹಣದಿಂದ ಎಲ್ಲ ಅಲಂಕಾರ ಮಾಡ್ತಾರೋ ಅದೇ ಥರ ಇದೆ. ಜನಗಳು ಇಲ್ಲಿ ತುಂಬಾ ಬರ್ತಾರೆ. ಶುಕ್ರವಾರ, ಮಂಗಳವಾರ, ಪ್ರತಿ ವಾರದ ದಿನಗಳಲ್ಲಿ ತುಂಬ ಜನ ಇರ್ತಾರೆ ನೋಡಿ. ಇಲ್ಲೆಲ್ಲ ತುಂಬ ಚೆನ್ನಾಗಿದೆ ಹೊರಾಂಗಣ ಎಲ್ಲ. ಇದು ತುಂಬ ಸುದ್ದಿಯಾಗಿತ್ತು ಗಾಣಗಟ್ಟೆ ಕ್ಷೇತ್ರದ್ದು. ನ್ಯೂಸಲ್ಲಿ ಪ್ರತಿಯೊಂದರಲ್ಲಿ ಗಾಣಗಟ್ಟೆಯಲ್ಲಿ ಮಾಯಮ್ಮ ದೇವಿ ಅಲ್ಲಿಂದ ಅಲ್ಲಿ ಇಲ್ಲ, ಅಲ್ಲಿಂದ ಬಂದು ಈಗ ಇಲ್ಲಿ ಉಡೇಮ್ ಹತ್ರ ಬಂದು ನೆಲೆಸಿದಾಳೆ ಅಂತೇಳಿ. ನೋಡಿ, ಇದೆಲ್ಲ ಉಡೇಮ್ ಅನ್ನೋ ಹಳ್ಳಿ ಹೊಸಳ್ಳಿಯಿಂದ 15 ಕಿಲೋಮೀಟ್ರು. ಯಾರಾದರೂ ಬಂದರೆ ಇಲ್ಲಿಗೆ ಬಂದು ದೇವಿ ದರ್ಶನ ಮಾಡ್ಕೋಬೋದು. ನೋಡಿ, ಇಲ್ಲೆಲ್ಲ ಹೊರಾಂಗಣ ಎಲ್ಲ ಚೆನ್ನಾಗಿದೆ ತುಂಬ.
ನಾವು ನಮ್ಮ ಸ್ನೇಹಿತರು ಗಾಣಗಟ್ಟೆ ಮಾಯಮ್ಮ ದೇವಿದು ಜಾತ್ರೆ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ವಿ. ಹಾಗೆ ನೋಡ್ಕೊಂಡು ಹೋಗೋಣ ಅಂತೇಳಿ. ಇದ್ರದ್ದು ತುಂಬ ನ್ಯೂಸಲ್ಲೆಲ್ಲ ಬಂದಿತ್ತು, ಮಾಯಮ್ಮ ದೇವಿ ಗಾಣಗಟ್ಟೆಯಲ್ಲಿ ಇಲ್ಲ, ಉಡೆ ಮಾತ್ರ ಹೋಗಿ ನೆಲೆಸಿದಾಳೆ ಅಂತೇಳಿ. ಸೊ ಹಾಗಾಗಿ ಇವತ್ತೇ ಇದನ್ನು ನೋಡ್ಕೊಂಡು ಹೋಗ್ಬಿಡೋಣ ಅಂತೇಳಿ ಬಂದ್ವಿ. ನೋಡಿ, ಇದು ದೇವಸ್ಥಾನ. ರೀಸೆಂಟಾಗಿ ಎಲ್ಲ ಕನ್ಸ್ಟ್ರಕ್ಷನ್ಸ್ ಮಾಡಿ ರೆಡಿ ಮಾಡಿದ್ದಾರೆ, ಚೆನ್ನಾಗಿದೆ.